ನಮಸ್ಕಾರ ಗೆಳೆಯರೇ, ಈ ದಿನದ ವಿಡಿಯೋದಲ್ಲಿ ನಾವು ನೋಡೋಣ ಮೊಬೈಲ್ ಬಳಸುವ ಸರಿಯಾದ ವಿಧಾನಗಳು ಮತ್ತು ತಪ್ಪುಗಳು. ಇವತ್ತು ಪ್ರತಿಯೊಬ್ಬರ ಕೈಯಲ್ಲೂ ಸ್ಮಾರ್ಟ್ಫೋನ್ ಇರುತ್ತದೆ. ಆದರೆ ನಾವು ಅದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕೆಲವೊಮ್ಮೆ ಗಮನವಿಲ್ಲದೆ ತಪ್ಪಾಗಿ ಬಳಸುತ್ತೇವೆ. ಒಂದು ತೊಂದರೆ, ಹೆಚ್ಚು ಸಮಯ ಮೊಬೈಲ್ ನೋಡುವುದು. ಮೊದಲನೆಯದು, ನಾವು ದಿನಕ್ಕೆ ಐದು ಮೈನಸ್ ಆರು ಗಂಟೆಗೂ ಹೆಚ್ಚು ಮೊಬೈಲ್ ನೋಡ್ತೀವಿ. ಇದು ಕಣ್ಣಿಗೆ ಹಾನಿ ಮಾಡಬಹುದು, ನಿದ್ರೆಗೂ ತೊಂದರೆ ಉಂಟುಮಾಡುತ್ತದೆ. ಸರಿ ವಿಧಾನ, ಪ್ರತಿಯೊಂದು ಗಂಟೆಗೆ ಹತ್ತು ನಿಮಿಷ ಕಾಲ ಮೊಬೈಲ್ ಕೆಳಗಿಟ್ಟು ಕಣ್ಣುಗಳಿಗೆ ವಿಶ್ರಾಂತಿ ಕೊಡಿ. ಇಪ್ಪತ್ತು ಮೈನಸ್ ಇಪ್ಪತ್ತು ಮೈನಸ್ ಇಪ್ಪತ್ತು ನಿಯಮ ಅನುಸರಿಸಿ. ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಇಪ್ಪತ್ತು ಅಡಿ ದೂರದ ಏದನ್ನಾದರೂ ಇಪ್ಪತ್ತು ಸೆಕೆಂಡು ನೋಡಿರಿ. ಎರಡು ತೊಂದರೆ, ಬೆಡ್ನಲ್ಲಿ ಮೊಬೈಲ್ ಬಳಸುವುದು. ಹೆಚ್ಚು ಮಂದಿ ಮಲಗುವ ಮೊದಲು ಮೊಬೈಲ್ ನೋಡುತ್ತಾರೆ. ಇದು ನಿದ್ರೆಯ ಗುಣಮಟ್ಟವನ್ನು ಕೆಡಿಸುತ್ತದೆ. ಸರಿ ವಿಧಾನ, ಮಲಗುವ ಒಂದು ಗಂಟೆ ಮೊದಲು ಮೊಬೈಲ್ನು ಬಿಟ್ಟುಬಿಡಿ. ಬದಲು ಪುಸ್ತಕ ಓದಿ ಅಥವಾ ಸೌಂಡ್ ಜಾಸ್ತಿ ಮಾಡುವುದು. ಹೆಡ್ಫೋನ್ ಅಥವಾ ಸ್ಪೀಕರ್ಗಳ ಸೌಂಡ್ ತುಂಬಾ ಜಾಸ್ತಿ ಮಾಡುವುದು ಕಿವಿಗೆ ಹಾನಿಕಾರಕ. ಸರಿ ವಿಧಾನ, ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾದ ವಾಲ್ಯೂಮ್ ಬಳಸಬೇಡಿ. ಬಹಳ ಅವಶ್ಯಕವಿದ್ದಾಗ ಮಾತ್ರ ಹೆಡ್ಫೋನ್ ಹಾಕಿ. ನಾಲ್ಕು ತೊಂದರೆ, ಖಾಸಗಿ ಮಾಹಿತಿಯನ್ನು ಶೇರ್ ಮಾಡುವುದು. ಬ್ಯಾಂಕ್ ಡೀಟೇಲ್ಸ್, ಪಾಸ್ವರ್ಡ್, ಒಟಿಪಿ ಹೀಗೆ ಎಲ್ಲವನ್ನೂ ಫೋನ್ನಲ್ಲಿ ಶೇರ್ ಮಾಡುವುದು ಅಪಾಯಕಾರಿ. ಸರಿ ವಿಧಾನ, ಯಾವಾಗಲೂ ದೂರವಾಣಿ ಕರೆ ಅಥವಾ ಸಂದೇಶದ ಮೂಲಕ ಅಪ್ ನೀಡಬೇಡಿ. ಫೋನ್ಗೆ ಸ್ಕ್ರೀನ್ ಲಾಕ್ ಇಡಿ ಮತ್ತು ಸ್ಕ್ಯಾಮ್ಗಳಿಗೆ ಎಚ್ಚರದಿಂದಿರಿ. ಐದು ತೊಂದರೆ, ಮಕ್ಕಳಿಗೆ ಬಾರದ ವಿಡಿಯೋಗಳು ತೋರಿಸೋದು. ಮಕ್ಕಳು ಮೊಬೈಲ್ ಬಳಸುತ್ತಿದ್ದಾಗ ನಾವಿಲ್ಲದೆ ಅವರ ಮೇಲೆ ಕಣ್ಣು ಇರಲ್ಲ ಅಂದ್ರೆ ಅವರು ತಪ್ಪಾದ ವಿಷಯಗಳನ್ನು ನೋಡಬಹುದು. ಸರಿ ವಿಧಾನ, ಪೇರೆಂಟಲ್ ಕಂಟ್ರೋಲ್ ಬಳಸಿ. ಯೂಟ್ಯೂಬ್ ಕಿಡ್ಸ್ ಅಥವಾ ಮಕ್ಕಳಿಗೆ ಸೂಕ್ತವಾದ ಅಪ್ಲಿಕೇಶನ್ಗಳನ್ನು ಮಾತ್ರ ಬಳಸಿ. ಮೊಬೈಲ್ ನಮ್ಮ ನಿತ್ಯ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಆದರೆ ಅದನ್ನು ಜಾಣ್ಮೆಯಿಂದ ಮತ್ತು ನಿಯಂತ್ರಣದಿಂದ ಬಳಸಿದರೆ ಅದು ಅನುಕೂಲವಾಗುತ್ತದೆ. ಇಲ್ಲದಿದ್ದರೆ ನಮ್ಮ ಆರೋಗ್ಯ, ಸಮಯ. ನೀವು ಮಲಗುವ ಮೊದಲು ಫೋನ್ ನೋಡ್ತೀರಾ? ಇಂಥದ್ದೇನಾ ಯಾರು ಮಲಗೋದೇ ಮುಂಚೆ ಇನ್ನೂ ಒಂದು ರೀಲ್, ಇನ್ನೂ ಒಂದು ವಿಡಿಯೋ ಅಂತ ಹೊಡೋದು. ಆದರೆ ಇದರಿಂದ ನಿಮ್ಮ ನಿದ್ರೆಗೂ ಆರೋಗ್ಯಕ್ಕೂ ದೊಡ್ಡ ತೊಂದರೆ ಆಗುತ್ತೆ ಅಂದ್ರೆ ನಂಬ್ತೀರಾ? ಈ ವಿಡಿಯೋವನ್ನು ಮುಗಿಯುವವರೆಗೂ ನೋಡಿ, ನಿಮ್ಮ ಜೀವನದ ಸವಾಲುಮಯ ತಿದ್ದುಪಡಿ ಇಲ್ಲಿಯೇ ಆರಂಭವಾಗಬಹುದು.